ನಮಸ್ತೆ, Straight Forward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ Straight Forward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದ ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಇದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಧಾನಮಂತ್ರಿ narendramodi ಅವರನ್ನ ವಿರೋಧಿಸಬೇಕು ಅನ್ನೋ ಒಂದೇ ಕಾರಣಕ್ಕೆ ಒಗ್ಗೂಡಿ ಇಂಡಿ ಮೈತ್ರಿಕೂಟ ರಚಿಸಿಕೊಂಡವರ ಬೀದಿ ಕಾಳಗ ಈಗ ಮತ್ತೊಂದು ಹಂತಕ್ಕೆ ತಲುಪಿದೆ. ವೀರೇಂದ್ರ ಉಪ್ಪುಂದ ಅವರೇ, ಇಂಡಿ ಮೈತ್ರಿಕೂಟ ಸೀಟ್ ಶೇರಿಂಗ್ ಹೇಗೆ ನಡೀತಾ ಇದೆ?
ಸಿ ಲೋಕಸಭಾ ಚುನಾವಣೆಯ ಪೂರ್ವ ಸಿದ್ಧತೆಗಳು, ಅದರಲ್ಲಿ ಬೇರೆ ಬೇರೆ ಹಂತಗಳಿರುತ್ತೆ. ಅದರಲ್ಲಿ ಪ್ರಮುಖವಾದ ಹಂತ ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಸೀಟ್ ಶೇರಿಂಗ್. ಲೋಕಸಭಾ ಕ್ಷೇತ್ರಗಳನ್ನ ಮೈತ್ರಿ ಪಕ್ಷಗಳು ಹಂಚಿಕೆ ಮಾಡ್ಕೊಳ್ಳುವಂಥದ್ದು. ಈಗ ಇಂಡಿ ಮೈತ್ರಿಕೂಟದ ವಿಚಾರ. ಸಿ ಅಲ್ಲಿ congress ಈಗ ಒಂದು ಕ್ಲೈಮ್ನ ಮಾಡಿದೆ, ಮುಂದಿಟ್ಟಿದೆ ಮೈತ್ರಿ ಪಕ್ಷಗಳ ಮುಂದೆ. ನಾವು ಸುಮಾರು ಇನ್ನೂರ ತೊಂಬತ್ತೊಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಅಂತೇಳಿ congress ತನ್ನ ತೀರ್ಮಾನವನ್ನು ಈಗ ಹೇಳಿದೆ. ನೋಡಿ, ಇಡೀ ದೇಶಾದ್ಯಂತ ಒಟ್ಟು ಐನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳಿದೆ. ಈ ಪೈಕಿ congress ನೇರವಾಗಿ ತಾನು ಇನ್ನೂರ ತೊಂಬತ್ತೊಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಅಲ್ಲಿಗೆ ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತು ಕ್ಷೇತ್ರ ಬೇರೆಯವ್ರಿಗೆ ಬಿಟ್ಟುಕೊಡ್ತೀನಿ ಅನ್ನುವ ಲೆಕ್ಕಾಚಾರಕ್ಕೆ ಬಂದಂಗೆ ಆಯಿತು. ಸೊ ಹಾಗಾದರೆ ಇನ್ನೂರ ಐವತ್ತು ಚಿಲ್ಲರೆ ಕ್ಷೇತ್ರವನ್ನು ಅವ್ರಿಗೆ ಬಿಟ್ಕೊಡೋದಾದರೆ ಉಳಿದ ಮೈತ್ರಿ ಪಕ್ಷಗಳೆಲ್ಲ ಇದಕ್ಕೆ ಒಪ್ಪಿತವಾಗಿದ್ದಾವೆಯೇ? ಒಪ್ಕೋತಾರ ಇದನ್ನು ಅವರು? ಹೇಗಿದೆ ಅವರ ಮನಸ್ಥಿತಿ? ಸಿ ಅವರ ಮನಸ್ಥಿತಿ ಹೇಗಿದೆ ಅಂದರೆ, ಅವರೆಲ್ಲ ತಂದೇನೋ ತನಿಗೆ ಎಷ್ಟು ಬೇಕು ಅದರಲ್ಲಿ ನಾವು ಒಂದು ಬಿಟ್ಕೊಡೋಕೆ ರೆಡಿ ಇಲ್ಲ ಅನ್ನೋ ಸ್ಥಿತಿಯಲ್ಲಿ ಇದ್ದಾರೆ ಅವರು. ಅದು ಹೇಗೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ವಿತ್ ನಂಬರ್ಸ್ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಫಸ್ಟು ವೆಸ್ಟ್ ಬೆಂಗಾಲ್ ತೊಗೋತೀನಿ. ಅಲ್ಲಿ ಮಮತಾ ಬ್ಯಾನರ್ಜಿ ಅವರು, ಟಿ ಎಮ್ ಸಿ ಅಧಿಕಾರರೂಢ ಪಕ್ಷ ಟಿ ಎಮ್ ಸಿ, ಏನು ಹೇಳಿದ್ದಾರೆ? ಎಲ್ಲ ಕ್ಷೇತ್ರಗಳಲ್ಲೂ, ಪಶ್ಚಿಮ ಬಂಗಾಳದ ಅಷ್ಟೂ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಟಿ ಎಮ್ ಸಿ ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡೋದು, ಮೈತ್ರಿ ಪಕ್ಷಕ್ಕೆ ಒಂದೇ ಒಂದು ಸೀಟು ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಎಷ್ಟು ಸೀಟ್ ಇದೆ? ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳಿದೆ. ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದು ಸೀಟು congress ಸಿಗೂ ಬಿಟ್ಕೊಡಲ್ಲ, ಕಮ್ಯುನಿಸ್ಟ್ಗೂ ಬಿಟ್ಕೊಡಲ್ಲ, ಮತ್ತೊಬ್ಬರಿಗೂ ಬಿಟ್ಕೊಡಲ್ಲ, ಆಮ್ ಆದ್ಮಿಗೂ ಇಲ್ಲ, ಯಾರಿಗೂ ಇಲ್ಲ. ಇದು ಟಿ ಎಮ್ ಸಿ ನಿಲುವು. ಹೀಗಿರುವಾಗ ಇದು ಒಪ್ಪಿತ ಆಗುತ್ತಾ? ನಂಬರ್ ಒನ್, ಇದು ಒಂದು ರಾಜ್ಯದ ಉದಾಹರಣೆ ಕೊಟ್ಟೆ. ಇನ್ನೊಂದು ರಾಜ್ಯದ ಉದಾಹರಣೆ ಕೊಡ್ತೀನಿ. ಯಾಕಂದರೆ ಸಿ ಎಲ್ಲೋ ಒಂದು ಕಡೆ ಅನ್ನಂಗಿಲ್ಲ ಅಲ್ಲಿ.
ನಾ ಹಲವು ಉದಾಹರಣೆಗಳನ್ನ ಕೊಡ್ತೀನಿ. ಹೇ ಎಲ್ಲ ಒಂದು ರಾಜ್ಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲ ಅನ್ನೋದಕ್ಕೆ. panjab ಇಗೆ ಬನ್ನಿ, ಅಲ್ಲಿ ಆಮ್ ಆದ್ಮಿ ಪಕ್ಷ ಆಡಳಿತಾರೂಢ ಪಕ್ಷ. ಸೊ ಏನು ಹೇಳ್ತಾ ಇದ್ದಾರೆ ಆಮ್ ಆದ್ಮಿ ಪಾರ್ಟಿಯವರು? ಈಗ aravindkejriwal ಹಾಗೂ ಅಲ್ಲಿನ ಮುಖ್ಯಮಂತ್ರಿ ಭಗವಂತ ಮಾನ್ ಇವರೆಲ್ಲ ಏನು ಹೇಳ್ತಿದ್ದಾರೆ? panjab ನ ಅಷ್ಟೂ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಆಮ್ ಆದ್ಮಿ ಪಕ್ಷವೇ ಸ್ಪರ್ಧೆ ಮಾಡುತ್ತೆ, ಮೈತ್ರಿ ಪಕ್ಷಗಳಿಗೆ ಒಂದೇ ಒಂದು ಸೀಟನ್ನು ಬಿಟ್ಕೊಡುವಂಥ ಪ್ರಶ್ನೆಯೇ ಇಲ್ಲ ಅನ್ನೋ ಅಂತ ಹೇಳ್ತಿದ್ದಾರೆ. ನೀವು ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, panjab ಲ್ಲೂ ಬಿಟ್ಕೊಡೋಕೆ ರೆಡಿ ಇಲ್ಲ, ಈ ಕಡೆ ವೆಸ್ಟ್ ಬೆಂಗಾಲಲ್ಲೂ ಬಿಟ್ಕೊಡೋಕೆ ರೆಡಿ ಇಲ್ಲ congress ಗೆ. ಹಾಗಾದರೆ ಇನ್ನೂರ ತೊಂಬತ್ತೊಂದು ಲಿಸ್ಟ್ ಇದೆಯಲ್ಲ, ಈ ಇನ್ನೂರ ತೊಂಬತ್ತೊಂದು ಲಿಸ್ಟಲ್ಲಿ ಹಾಗಾದರೆ ಪಶ್ಚಿಮ ಬಂಗಾಳದಲ್ಲಿ ಒಂದು ಇಲ್ವಾ, panjab ನಲ್ಲಿ ಒಂದು ಇಲ್ವಾ? Not only Punjab, in fact Aam Aadmi ದೆಹಲಿಯಲ್ಲೂ ಬಿಟ್ಕೊಡೋಕೆ ರೆಡಿ ಇಲ್ಲ ಅವರು. ಸೊ ಏನಾಗುತ್ತೆ ಹಾಗಾದರೆ? ದೆಹಲಿಯಲ್ಲೂ ಕೂಡ ಒಂದೂ ಸೀಟು ಬಿಟ್ಕೊಡೋಕೆ ರೆಡಿ ಇಲ್ಲ ಅಂದ್ಬಿಟ್ರೆ congress ಹಾಗಾದರೆ ರಾಷ್ಟ್ರ ರಾಜಧಾನಿಯಲ್ಲೇ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋದಿಲ್ವಾ? ಅಲ್ಲಿ ಘಟಾನುಘಟಿಗಳೆಲ್ಲ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಏನಾಗುತ್ತೆ, ಪರಿಣಾಮ ಏನು ಆಲೋಚನೆ ಮಾಡಬೇಕಲ್ಲ. ಇದು ಎರಡನೇ ರಾಜ್ಯನ, ಅದಕ್ಕೆ ಹೇಳಿದೆ. ಇನ್ನೂ ಒಂದು ರಾಜ್ಯದ ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಮಹಾರಾಷ್ಟ್ರಕ್ಕೆ ಬನ್ನಿ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಏನಿದೆ, ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ, ಅವರು ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಶಿವಸೇನೆ ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡ್ತಾರೆ ಅಂತಿದ್ದಾರೆ. ಇವಾಗ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಎಲ್ಲಿದೆ? ಅಲ್ಲಿ ಎಲ್ಲ ಏಕನಾಥ್ ಶಿಂದೆ ಹಿಂದೆ ಹೋದ ಮೇಲೆ ಇವರಲ್ಲಿ ಏನು ಶಕ್ತಿಯೇ ಉಳಿದಿಲ್ಲ ಅನ್ನುವಂಥದ್ದು ವಾಸ್ತವ ವಿಚಾರ. ಹೀಗಿರುವಾಗ ಇಪ್ಪತ್ತ್ಮೂರು ಕ್ಷೇತ್ರಕ್ಕೆ ಟ್ವೆಂಟಿ ತ್ರೀ ಕಾನ್ಸ್ಟಿಟ್ಯೂಯೆನ್ಸೀಸ್ ಅವ್ರು ಕ್ಲೈಮ್ ಮಾಡ್ತಾ ಇರುವಂಥದ್ದು. ಸಿ ಮಹಾರಾಷ್ಟ್ರದಲ್ಲಿ ಒಂದು ಕಡೆ ಶರದ್ ಪವಾರ್ ಬಣ, ಎನ್ ಸಿ ಪಿಯ ಶರದ್ ಪವಾರ್ ಬಣ ಕೂಡ ಇದೆ. ಅಜಿತ್ ಪವಾರ್ ಆ ಕಡೆ ಹೋಗಿದ್ದಾರೆ ಈಗಾಗಲೇ, ಅವರು ಶಿವಸೇನೆ bjp ಜೊತೆ ಇದ್ದಾರಲ್ಲಿ ಸರ್ಕಾರದಲ್ಲಿ. ಈ ಕಡೆ ಅಜಿತ್ ಪವಾರ್ ಆ ಕಡೆ ಹೋದ ನಂತರ ಶರದ್ ಪವಾರ್ ಬಣ ಉಳಿಸ್ಕೊಂಡಿದ್ದಾರಲ್ಲ, ಸುಪ್ರಿಯಾ ಸುಲೆ ಅವರಿದ್ದಾರೆ, ಅವ್ರ ಪುತ್ರಿ, ಅವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಅವರಿಗೂ ಕೂಡ ಕೊಡಬೇಕು, congress ಸು ಸ್ಪರ್ಧೆ ಮಾಡಬೇಕು. ಇರೋದೆಷ್ಟು ಟೋಟಲಲ್ಲಿ? ಇರೋದೇ ನಲವತ್ತೆಂಟು ಕ್ಷೇತ್ರ ಅಷ್ಟೇ. ನಲವತ್ತೆಂಟರಲ್ಲಿ ಇಪ್ಪತ್ತ್ಮೂರು ಶಿವಸೇನೆನೇ ಸ್ಪರ್ಧೆ ಮಾಡಿಬಿಟ್ರೆ ಉಳಿದಿದ್ದು ಇಪ್ಪತ್ತೈದು. ಇಪ್ಪತ್ತೈದರಲ್ಲಿ ಈ congress ಸಿಗೆ ಎಷ್ಟು, ಶರದ್ ಪವಾರ್ ಬಣಕ್ಕೆ ಎಷ್ಟು? ಅವರೊಂದು ಹನ್ನೆರಡು, ಇವರೊಂದು ಹದಿಮೂರಲ್ಲಿ ಸ್ಪರ್ಧೆ ಮಾಡ್ತಾರಾ? ಫಿಫ್ಟಿ ಪರ್ಸೆಂಟ್ ಒಂದು ಪಕ್ಷ ಕೊಟ್ಬಿಡ್ತಾರಾ? ಇದು ಪ್ರಶ್ನೆ ಅಲ್ಲಿ ಎದ್ದಿದೆ. ಅಂದರೆ ಎಷ್ಟರ ಮಟ್ಟಿಗೆ ಸಮರ ನಡೀತಾ ಇದೆ ಅಂದರೆ ಸೀಟ್ ಶೇರಿಂಗ್ ವಿಚಾರವಾಗಿ ಆಂತರಿಕವಾಗಿ ಇನ್ನೇನದು ಸ್ಫೋಟ ಆಗಿದೆ, ಈಗ ಇನ್ನಷ್ಟು ಸ್ಫೋಟ ಆಗುತ್ತೆ, ಗೊತ್ತಾಯ್ತಾ? ಯಾಕಂದರೆ ಹೇಳಿಕೆ ಪ್ರತಿ ಹೇಳಿಕೆಗಳೆಲ್ಲ ಆ ರೀತಿ ಬರ್ತಾ ಇದೆ. ಯಾವ ಕಾರಣಕ್ಕೂ ನಾವು ಬಿಟ್ಕೊಡೋಕೆ ರೆಡಿನೇ ಇಲ್ಲ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಇವರು ಇನ್ನೂರ ತೊಂಬತ್ತೊಂದಿಗೆ ಲಿಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ congress ಅವರು, ಅವರು ಇನ್ನೂರ ತೊಂಬತ್ತೊಂದು ಅಂತ ಹೇಳಿದಾರಷ್ಟೇ. ಆದರೆ ಅದು ಯಾವ್ದ್ಯಾವುದು ಅಂತಲೇ ಲಿಸ್ಟ್ ಬಿಟ್ಟರೆ ಆಗ ಇನ್ನೂ ದೊಡ್ಡದಾಗುತ್ತಿದು.
ಗೊತ್ತಾಯ್ತಾ? ಯಾಕಂದರೆ ಅಲ್ಲಿಗ ಇನ್ನೂರ ತೊಂಬತ್ತರಲ್ಲಿ ಕೆಲವು ಕ್ಷೇತ್ರಗಳು ಪಶ್ಚಿಮ ಬಂಗಾಳದಿರುತ್ತೆ, ಕೆಲವು ದೆಹಲಿದಿರುತ್ತೆ, ಕೆಲವು panjabದಿರುತ್ತೆ. ಅವರು ಯಾವ್ಯಾವುದನ್ನು ಮಹಾರಾಷ್ಟ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಲೆಕ್ಕ ಹಾಕೊಂಡಿರ್ತಾರೋ ಅದೇ ಶಿವಸೇನೆ ಲಿಸ್ಟಲ್ಲಿದ್ದರೆ, N C P Sharad Pawar ಬಣದ ಲಿಸ್ಟಲ್ಲಿದ್ದರೆ, ಜಸ್ಟ್ ಥಿಂಕ್. ಅದಕ್ಕೆ ಹೇಳಿದ್ದು ನಾನು, ಸೀಟ್ ಶೇರಿಂಗ್ ಅನ್ನುವಂಥದ್ದು ಬಹಳ ಮುಖ್ಯವಾದ ಹಂತ ಹಾಗೂ ಈಗ ನಿಜವಾದ ಕಾಳಗ ಆರಂಭ ಆಗಿದೆ. ಇದೆಲ್ಲಿಗೆ ಹೋಗಿ ಮುಟ್ಟುತ್ತೆ? Let us wait and see.
ನೀವು ಮಾತಾಡ್ತಾ ಹೇಳಿದ್ರಿ, ಮೈತ್ರಿ ಪಕ್ಷಗಳ ನಡುವೆ ಇದೇ ಸೀಟ್ ಶೇರಿಂಗ್ ವಿಚಾರವಾಗಿ ಹೇಳಿಕೆ ಪ್ರತಿ ಹೇಳಿಕೆಗಳ ವಾಕ್ಸಮರ ನಡೀತಾ ಇದೆ ಅಂತ. ಆ ಮಾತಿನ ಚಕಮಕಿ ಯಾವ ಹಂತಕ್ಕೆ ಹೋಗಿದೆ? ಯಾವ ರೀತಿಯ ವಾಗ್ದಾಳಿ ಮೈತ್ರಿ ಪಕ್ಷಗಳ ನಡುವೆ ನಡೀತಾ ಇದೆ?
ಸಿ ಸೀಟ್ ಶೇರಿಂಗ್ ವಿಚಾರವಾಗಿ ಬರ್ತಿರುವಂಥ ಹೇಳಿಕೆಗಳ ಬಗ್ಗೆ ಸಿ ನೀವು ಕೇಳಿದ್ರಿ, ಯಾವ ರೀತಿ ಇದೆ ಅಂದರೆ ಹೇಳಿಕೆಗಳಲ್ಲಿ ಒಬ್ಬರನ್ನ ಮತ್ತೊಬ್ಬರು ರಾಜಕೀಯವಾಗಿ ಮುಗಿಸೋ ಲೆಕ್ಕಕ್ಕಿದೆ ಹೇಳಿಕೆಗಳು. ಆ ವಾಕ್ಸಮರ ನೋಡಿಬಿಟ್ರೆ, ಟಾಕ್ ವಾರ್ನ ಟಾಕ್ ಫೈಟ್ನ ನೋಡಿಬಿಟ್ರೆ, ಆ ಮಾತಿನ ಚಕಮಕಿ ಒಬ್ರಿಗೂ ಮತ್ತೊಬ್ಬರಿಗೂ ನಡೀತಾ ಇರುವಂಥದ್ದು ಅದು. ಅಂದರೆ ಯಾರು ಮೈತ್ರಿಯಲ್ಲಿದ್ದಾರೋ ಅವ್ರು ಇನ್ನೊಂದು ಪಕ್ಷ ಇಲ್ಲವೇ ಇಲ್ಲ, ಹಾಗೆ ಹೀಗೆ ಇರಲಿ, ಅದು ಯಾವ ಲೆವೆಲ್ಲಿಗೆ ವಾಗ್ದಾಳಿ ನಡೆಸ್ತಾ ಇದ್ದಾರೆ ಅಂದರೆ ಅದಕ್ಕೆ ಕೊನೆಯೇ ಇಲ್ಲ. ನಾನು ನಿಮ್ಗೆ ಕೆಲವು ಉದಾಹರಣೆ ಕೊಟ್ಟು ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ, ವಿತ್ ಎಕ್ಸಾಂಪಲ್ಸ್ ಹೇಳ್ತೀನಿ ನಿಮಗೆ. ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂತ ನಂಗೆ ಸ್ಟೇಟ್ಮೆಂಟು. ಅಬ್ಬಾ, ಆ ಮನುಷ್ಯ ಜಸ್ಟ್ ಇಲ್ಲಿ ನೋಡಿ ಹಿಂಗೆ ಕೊಟ್ಟೋದ್ರು ಹೇಳಿಕೆ, ಅಲ್ಲಿ ಕೂತಿದ್ದು ಪತ್ರಕರ್ತರೆಲ್ಲ ನಗ್ತಾ ಬಿದ್ದಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಆ ಹೇಳಿಕೆಯನ್ನು ಕೊಟ್ಟಿದ್ದು ಯಾರು? ಭಗವಂತ ಮಾನ್. ಯಾರು ಭಗವಂತ ಮಾನ್? panjabನ ಮುಖ್ಯಮಂತ್ರಿ. ಸಿ ಅವ್ರಿಗೆ ಕೇಳ್ತಾರೆ ಇದೇ ವಿಚಾರವಾಗಿ. ಕೇಳಿದಾಗ ಅವರು ಒಂದೇ ಸಾಲಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಗೊತ್ತಾ? panjabನಲ್ಲೂ ಹಾಗೂ ದೆಹಲಿಯಲ್ಲೂ, panjab ಹಾಗೂ ದೆಹಲಿ ಎರಡೂ ಕಡೆ ಸೀಟ್ನ ವಿಚಾರಕ್ಕೆ, congressನ ಅಸ್ತಿತ್ವದ ವಿಚಾರಕ್ಕೆ ಬಂದರೆ ಭಾರತ ದೇಶದ ತಾಯಂದಿರೆಲ್ಲ ತಮ್ಮ ಮಕ್ಕಳಿಗೆ ಒಂದು ಸಣ್ಣ ಕಥೆಯನ್ನು ಹೇಳ್ಬೋದು. ಏನಪ್ಪ ಅಂದರೆ ಏಕ್ತಿ congress. ಅಂದರೆ ಅವ್ರು ಹೇಳಿದ್ದೇನು ಅಂದರೆ, congress ಅಂತ ಒಂದು ಪಕ್ಷ ಇತ್ತು, ಇವಾಗಿಲ್ಲ ಅಂಥೇಳಿ ಏಕ್ತಿ congress ಅಂಥೇಳಿ ತಾಯಂದ್ರೆಲ್ಲ ತಮ್ಮ ಮಕ್ಕಳಿಗೆ ಕತೆ ಹೇಳ್ಬೋದು. ಹಂಗಿದೆ ಪರಿಸ್ಥಿತಿ congressದು panjab ಹಾಗೂ ದೆಹಲಿಯಲ್ಲಿ ಅಂಥೇಳಿ ಭಗವಂತ ಮಾನ್ panjabನ ಮುಖ್ಯಮಂತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ಟರು ಸ್ಟೇಟ್ಮೆಂಟ್. ಪತ್ರಕರ್ತರೆಲ್ಲ ಕೂತಿದ್ದವರಲ್ಲಿ ಬಿದ್ದು ಬಿದ್ದು ನಾವು ಸ್ಟಾರ್ಟ್ ಮಾಡಿದ್ರು ಅವ್ರ ಸ್ಟೇಟ್ಮೆಂಟ್ನ ಕೇಳಿ. ಹಂಗೆ ಹೇಳೋದ್ರು ಅವರು. ಅಷ್ಟು ಹೇಳ್ಬಿಟ್ಟು ಅವ್ರು ಮಾತಾಡಲಿಲ್ಲ, ಎದ್ದು ಹೋಗ್ತಾ ಇದ್ರು. ಅಂದರೆ ಯಾವ ರೀತಿ ಇದೆ ಮೈತ್ರಿ ಪಕ್ಷಗಳ ನಡುವೆ ಇರುವಂಥ ನಾಯಕರ ಮನಸ್ಥಿತಿ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಒಂದೇ ನಿದರ್ಶನ ಅಲ್ಲ, ಇನ್ನೂ ಹಲವಿವೆ. ನಾನು ನಿಮಗೆ ಉದಾಹರಣೆ ಸಹಿತ ಹೇಳ್ತಾ ಹೋಗ್ತೀನಿ. ಕುನಾಲ್ ಘೋಷ್ ಅಂತ ಟಿ ಎಂ ಸಿಯ ವಕ್ತಾರ, ತೃಣಮೂಲ congressನ ವಕ್ತಾರ, ವೆಸ್ಟ್ ಬಂಗಾಲ್ನಲ್ಲಿ ಸೀಟ್ ಶೇರಿಂಗ್ನ ವಿಚಾರವಾಗಿ ಅವ್ರು ಎಂಥ ಮಾತು ಹೇಳ್ತಾರಂದ್ರೆ, ಪಶ್ಚಿಮ ಬಂಗಾಳದಲ್ಲಿರುವಂಥ congress ಸೇ ಬೇರೆ, ದೆಹಲಿ ಹಾಗೂ ಭಾರತದ ಇತರ ಕಡೆ ಇರುವಂಥ congress ಸೇ ಬೇರೆ. ಪಶ್ಚಿಮ ಬಂಗಾಳದ congress ಇದೆಯಲ್ಲ, ಅದು ಬಿ ಜೆ ಪಿಯ ದಳ್ಳಾಳಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಸಿ ಇದಕ್ಕಿಂತ ಇನ್ನೇನು ಅವಮಾನ ಮಾಡುವುದು ಒಂದು ಪಕ್ಷಕ್ಕೆ? ಇದನ್ನು ಹೇಳಿಸ್ಕೊಂಡು ಅವ್ರು ಸೀಟ್ ಶೇರಿಂಗ್ ಲೆಕ್ಕಾಚಾರಕ್ಕೆ ಕೂತಿದ್ದಾರೆ ಈಗ. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ. ಇದು ಓಪನ್ ಸ್ಟೇಟ್ಮೆಂಟ್, ಬಹಿರಂಗವಾಗಿ ಒಬ್ಬ ವಕ್ತಾರ, ಟಿ ಎಂ ಸಿಯ ವಕ್ತಾರ ಕೊಟ್ಟಿರುವಂಥ ಹೇಳಿಕೆ. ಅವ್ರು ಹೇಳ್ತಾರೆ, ಇಡೀ ದೇಶದಲ್ಲಿ ದೆಹಲಿಯಲ್ಲಿರೋ congress ಸೇ ಬೇರೆ, ಪಶ್ಚಿಮ ಬಂಗಾಳದಲ್ಲಿರೋ congress ಸೇ ಬೇರೆ. ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ congress ಲೀಡರ್ ಇದ್ದಾರೆ ಅಧೀರ್ ರಂಜನ್ ಚೌಧರಿ. Don't care ಅವರಿಗೆ, ಅವರಿಗೆ ಯಾವ ರೀತಿ ಅವರು ಹಿಗ್ಗಾಮುಗ್ಗಾ ಜಾಡಿಸ್ತಾರೆ, ಅವರು ಅದಕ್ಕೆ ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ. ಅಲ್ಲ, ಆ ರೀತಿ ವಾಕ್ಸಮರ ಮಾತಿನ ಚಕಮಕಿ ನಡೀತಾ ಇದೆ. ಹೀಗಿರುವಾಗ ಇವ್ರು ಯಾವ ರೀತಿ ಹೊಂದಾಣಿಕೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಇವೆಲ್ಲವೂ ಕೂಡ ಬಹಿರಂಗ ಹೇಳಿಕೆಗಳ ಬಗ್ಗೆ ನಾನು ಹೇಳ್ತಿರೋದು, ಗೊತ್ತಾಯ್ತಾ? ಯಾವುದೋ ಆಂತರಿಕವಾಗಿ ಈಗ ನಾಲ್ಕು ಗೋಡೆಗಳ ಮಧ್ಯೆ ನಡೆದಂಥ ಮಾತುಕತೆ ಅಲ್ಲ ಇದು, ಬಹಿರಂಗ ಹೇಳಿಕೆಗಳನ್ನೇ ನಾ ಇಲ್ಲಿ ಉಲ್ಲೇಖಿಸ್ತಾ ಇರುವಂಥದ್ದು. ಇನ್ನು J D U Nitish Kumar ಅವರು ಈ ಮೈತ್ರಿಕೂಟದ ಮುಖ್ಯ ಮುಖವಾಗಿ ಹೊರಹೊಮ್ಮಿ ಪ್ರಧಾನಿ ಆಗಬೇಕು, ನನ್ನ ಪ್ರಧಾನಿ ಅಭ್ಯರ್ಥಿ ಅಂತಲೇ ಬಿಂಬಿಸಿ ಅಂತಲೇ ಬೆನ್ಬಿದ್ದಿರೋರು. ಅವರ ಪಕ್ಷದ ವಕ್ತಾರ ಹೇಳ್ತಾರೆ, ಇಡೀ ಇಂಡಿಯಾ ಅಂದರೆ ಭಾರತ ದೇಶ ಎಲೆಕ್ಷನಿಗೆ ರೆಡಿಯಾಗಿದೆ, ಆದರೆ ಈ ಇಂಡಿ ಮೈತ್ರಿಕೂಟ ಇನ್ನೂ ಕೂಡ ರೆಡಿ ಆಗಿಲ್ಲ. ಅವ್ರು ಹೇಳ್ತಾರೆ, ನಮ್ಮ ಮೈತ್ರಿಕೂಟನೇ ಇನ್ನೂ ರೆಡಿ ಆಗಿಲ್ಲ ಎಲೆಕ್ಷನ್ಗೆ, ಸೀಟ್ ಶೇರಿಂಗಿಗೆ ಒಂದು ತೀರ್ಮಾನಕ್ಕೆ ಬರೋಕ್ಕಾಗ್ತಾ ಇಲ್ಲ, ಹಾಂ ಯಾವ ಪರಿಸ್ಥಿತಿಯಲ್ಲಿದೆ ನಮ್ಮ ಮೈತ್ರಿಕೂಟ ಅನ್ನೋದನ್ನು ಅವರೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಹೇಳ್ತಾರೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ನೋಡಿ. ಒಂದು ಕಡೆ ಅವರು ಪ್ರಧಾನಿ ಅಭ್ಯರ್ಥಿಯನ್ನು ಕೂಡ ಅಕೈರು ಮಾಡಲಿಕ್ಕೆ ಆಗಲೇ ಇಲ್ಲ. ಯಾರು ಪ್ರಧಾನಿಯ ಮುಖ ಯಾರು ಅನ್ನೋದನ್ನು ಇದುವರೆಗೂ ಕೂಡ ತೀರ್ಮಾನ ಮಾಡಲಿಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ. ವಾಸ್ತವ ಇದು. ಹೇಳಿದ್ದಾರೆ ಯಾರಾದರೂ ನಿತೀಶ್ ಕುಮಾರ್ ಪ್ರಧಾನಿ ಅಭ್ಯರ್ಥಿ, ಇಲ್ಲಪ್ಪ rahulgandhi ಪ್ರಧಾನಿ ಅಭ್ಯರ್ಥಿ, ಇಲ್ಲ mallikarjunkharge ಪ್ರಧಾನಿ ಅಭ್ಯರ್ಥಿ ಹೇಳಿದ್ದಾರೆ ಯಾರಾದರೂ? ಇಲ್ಲ. ಸಿ ಅವರಲ್ಲಿ ಕೆಲವರು ಮೈತ್ರಿ ಪಕ್ಷದವರೇ ಹೇಳಿದ್ರು mallikarjunkharge ಅವರನ್ನ ಪ್ರಧಾನಿ ಅಭ್ಯರ್ಥಿಯಲ್ಲಿ ಬಿಂಬಿಸಿಯಲ್ಲಿ, ಅದು congress ಅವ್ರಿಗೆ ಮನಸ್ಸಿಲ್ಲ, ವಾಸ್ತವ. ಸೊ ಹೀಗಿದೆ ವಾಸ್ತವ ಚಿತ್ರಣ. ಅದರಲ್ಲೂ ಈ ಹೇಳಿಕೆ ಪ್ರತಿ ಹೇಳಿಕೆ ವಾಕ್ಸಮರಗಳಂತೂ ಕೂಡ ಮೇರೆ ಮೀರಿ ಹೋಗ್ತಾ ಇದೆ. ಅಲ್ಲಿಗೆ ಒಂದು ಸ್ಪಷ್ಟ, ಈ ಮೈತ್ರಿಕೂಟ ಸೀಟ್ ಶೇರಿಂಗ್ನ ವಿಚಾರದಲ್ಲಿ ಬಹಿರಂಗ ವಾಕ್ಸಮರಕ್ಕೆ, ಬಹಿರಂಗ ಕದನಕ್ಕೆ ಇಳಿದಿದೆ. ಇದು ನನಗನ್ಸುತ್ತೆ ಇದು ಇಲ್ಲಿಗೆ ಮುಗಿಯುವಂಥದ್ದಲ್ಲ. ನಾನು ಹೇಳಿದ್ನಲ್ಲ, ಅದು ಟೂ ನೈಂಟಿ ಒನ್ ಸೀಟ್ಸ್ನ ಲಿಸ್ಟನ್ನು ನಮಗೆ ಇಂತಿಂಥ ಕ್ಷೇತ್ರ ಹೋಗಬೇಕು ಅಂತ ಹೊರಗೆ ಬಿಟ್ಟ ಮೇಲೆ ಈ ಹೇಳಿಕೆಗಳು ಮತ್ತಷ್ಟು ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಅದಾದ ನಂತರ ಇದು ಮೈತ್ರಿ ಉಳಿಯುತ್ತೋ ಇಲ್ವೋ, ಹಾಂ ಇದು ಸೀಟ್ ಶೇರಿಂಗ್ನ ವಿಚಾರದಲ್ಲಂತೂ ಮೈತ್ರಿ ಅಷ್ಟು ಸುಲಭ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ.
ಕೇವಲ ತೋರಿಕೆಗೆ ಮಾಡಿಕೊಳ್ಳುವ ಮೈತ್ರಿ ಸಂಘರ್ಷಕ್ಕೆ ಹಾದಿ ಮಾಡಿಕೊಡುವುದು ಗ್ಯಾರಂಟಿ ಅನ್ನೋದಕ್ಕೆ ಇಂಡಿ ಮೈತ್ರಿಕೂಟ ಸ್ಪಷ್ಟ ನಿದರ್ಶನ. ಈಗ ಸೀಟ್ ಶೇರಿಂಗ್ ವಿಚಾರಕ್ಕೆ ಫೈಟ್ ಮಾಡ್ತಿರುವಂತಹ ಈ ಮೈತ್ರಿಯ ಅಸಲಿ ಕಾಳಗ ಎಲ್ಲಿ ಹೋಗಿ ತಲುಪುತ್ತೆ ಅಂತ ಕಾದು ನೋಡೋಣ. ವೀರೇಂದ್ರ ಉಪ್ಪುಂದವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.